Once again ಎಂಕಲ್ ಕಡೆಲ್ಲದಾಗ ಸಂಸಾರ ಇನ್ನು ತಂಬಿಲ.
ಸಾಷ್ಟಾಂಗ ನಮಸ್ಕರಿಸಿಕೊಂಡು ಅಂಚಿನ ಮುಡಿಪು ಹಬ್ಬದವಾರ ಅಂಚಿನ ವರ್ತವ್ಯ ಪಂದಿಲ್ಲ ಅಂಚಿನ ಬೈಕಾಡ್ದಿ ಅಂಚಿನ ಈ ಸಂಸಾರದ ಗುರು ಹಿರಿಯರ ನೆಮ್ಮದಿ ಒಂದು ತಿರುಪತಿ ವೆಂಕಟರಮಣ ಸ್ವಾಮಿ ಅಂಚಿನ ಮಂಜನ ಸ್ವಾಮಿ ಭಕ್ತಿ ಕಾಲದ ಭಾಗದ ಲೆಕ್ಕೊಡು ಕಾಂಡೆಡು ಪನವು ಕಟ್ನ ಉಮ್ಮುಡು ಮಲ್ತಂಬೈದಿನ ಕ್ರಮ ಸಂತೋಷಡು ಸ್ವೀಕಾರ ಮಲ್ಪದು ಅಂಚನೆ ಮಿತ್ತು ಕಾಲಗ್ಲ ಎಂಕಂಡ ಪೊರ್ಲುಡು ಗೆತನ್ನ ಇರಗು ಎಂಗುಲು ಕೊರ್ಪಿನ ಇರು ಗೆತನ್ನ ಯೋಗನು ಇಡೀ ಸಂಸಾರ ಕೋಡು ಬಂದು ಇರಡ ಭಕ್ತಿರು ಪ್ರಾರ್ಥನೆ ಮಾಡ್ತೀನಿ. ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಾರಂದಕ್ಕೆ ಗೋವಿಂದಾರಿ ಗೋವಿಂದ, ಮಂಜುನಾಥ ಸ್ವಾಮಿ ಪಾದಾರಂದಕ್ಕೆ ಗೋವಿಂದಾರಿ ಗೋವಿಂದ, ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಾರಂದಕ್ಕೆ ಗೋವಿಂದಾರಿ ಗೋವಿಂದ. ಪಾದಾರಂದಕ್ಕೆ ಗೋವಿಂದಾರಿ ಗೋವಿಂದ, ಗೋವಿಂದಾರಿ ಗೋವಿಂದ.
Fan fan.
ಗೋವಿಂದಾರಿ ಗೋವಿಂದ.
ಪಾನಕ ರೆಡಿ ಆವೊಂದುಂಡು. ಇತ್ತೆ ಒಂಜಿ ಫ್ರೆಶ್ ಪಾನಕ ಬೊಕ ಬಜಿಲ್ ತಿನ್ರುಂಡು.
ಚಾರು ಉಂಡಲೆ ಗಮ್ಮತ್ತು ಚಾಡು ಕುಲ್ಲೆ.
ಪೂರ. ಹಾಂ, ದೀಪ ಮಲ್ಲ ಗಣೇಶ ಕ್ಲೀನ್ ಆತಂದ ಪೊರ್ಲಾಜ. ಹಾಂ,
ಏತ್ ವರ್ಷ ಸರ್ವಿಸ್ ಇರ್ನ?
ಹ್ಞೂ, ಹೊಸ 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 ಹೊಸ
ಶೈನಿಂಗ್ ಶೈನಿಂಗ್.
ಜನ ಜನ ತೂದು ಬಕ ಕಲ್ಕುವೆರ ಒಂದು ಏರ್ ಮಾರ.
ನನ್ನ ಒಲ್ಲಿತ್ತು ನೀರಲ್ಲಿ ಲೆಪ್ಪೇರು ಕಾಂಟ್ರಾಕ್ಟ್ ಕೊಡ್ತೇವೆ.
ಉಂದೆತ
ಪಳ ಪಳ ಹೊಳೆ ಉಂಡು.
ಅಡ್ವರ್ಟೈಸ್ ಯಾವದ
ಆ ಓ ಪೀತಾಂಬರಿ ವಾಡ್ನೆ.
ಪೀತಾಂಬರಿದ ಇದು ಹೊಸತಲ್ಲ. ಅಂತ ಹೂವು ಪೂರ ಗೊತ್ತಾಗ್ತ.
ಬಂಗಾರ ಲೆಕ್ಕ ತೋಜುಂಡತೆ, ಬಂಗಾರದ ಲೆಕ್ಕ ತೋಜುಂಡು.
ಹಾಂ, ಹಾಂ, ಬಂಗಾರ.
ಗಡಿ ಗಡಿ ದೆತ್ತು ಕಬಾಬ್ ಮಲ್ತೊಂದು ಪೋಡು. ಮಧ್ಯಾಹ್ನದ ವನಸು.
ಮಧ್ಯಾಹ್ನ ಮನಸ್ಸು ಬಲ್ಲೆ ಮಾತಿರ್ಲ ಬೊಕ್ಕ ತಂಬಿಲ ಉಂಡು ಬರೋಡು ಕಾಡಿಲ್ಲದ ಅವೇ ಕೋರಿ ಉಂಡು, ಮೊಪ್ಪ ಕೋರಿ ಉಂಡು. ಬಾರಿ ಶೋಕು ಮಲ್ಪೇರು ಮೂಲು ಕಾಡಿಲ್ಲದ ಮತ್ತು ಫ್ಯಾಮಿಲಿ ದಕ್ಲು ಬಾರಿ ಉಂಟು. ಕಟ್ಟಿಂಗ್ ಇಡು, ಕೋರಿಂಗ್ ಇಡು, ಬೊಕ ಎತ್ತಿರ್ದ ಕಾಯಿ. Thank you, thank you for Gayatri video shooting. Once again ಎಂಕಲ್ ಕಾಡಿಲ್ಲದ ಸಂಸಾರ ಇನ್ನು ತಂಬಿಲ ತಂಬಿಲಗು ಒನಸ್ ಮಧ್ಯಾಹ್ನ ಗೊಂಡೈತೆ. ನಾನ್ ವೆಜ್ ಇಜ್ಜಿ, ವೆಜ್ ಮಾತ್ರ. ನಾನ್ ವೆಜ್ ರಾತ್ರಿ kori ಕೋಳಿ ಊಟ. ಇತ್ತ ವೆಜ್ ವೆಜ್ಜಿಗೆ ಒಂಜಿ ಉಪ್ಪಡು ಬಾರಿ ಶೋಕದ ಉಪ್ಪಡು ಹಾಕು ಅನಿಲ್ ಅನಿಲ್ ಕ್ಯಾಟ್ರಿಂಗ್ ದೇವಸ್ಥಾನದಲ್ಪ ಆರ್ನ ಆಯ್ಡ್ ಬೊಕ್ಕ ವಟನ್ ಬಟಾಟೆ ಉಂಟು.
ಹ್ಮ್
ಅವಂತೆ ಗ್ಯಾಸ್ ಬೊಕ್ಕ ಸಪರದ ಕಲೆ ಮತ್ತೆ ಎಡ್ಡೆ ವಟನ್ ಕಟ್ಟಟೆ. ಆಯ್ಡ್ ಬೊಕ್ಕ ಕಂಡಗಡ್ಲೆ ಉಂಟು ಗೊತ್ತಂದೈತೆ ಕಂಡಗಡ್ಲೆ. ಬೊಕ್ಕ ನುಪ್ಪು ಮಾತ ಎಂಕುಲು ಒಂದೇತ ಪೂರ ಮಲ್ಪುಜ ಒಯ್ತ ಬಲಂತ ಇರ್ತ ಮಲ್ಪುಜ ಎಂಕುಲು ಉರುಪೆಲ್ಲ ಇರ್ತ ನುಪ್ಪು ಮಲ್ಪು ಕೆಲವರು ಪತ್ತು ಜೊತೆ. ಬೊಕ್ಕ ಶೋಕದ ಸಾರು ಉಂಟು.
ಹ್ಮ್
ಅವು ಸಾರು ಮಾಹಿತಿ ಬೆಟ್ಟಿಗೆ ಇರೆಗು ಗಟ್ಟಿಡು ಉಣ್ಣಲ್ಲಿ ದಾಲ್ ತೊಂದರೆ ಆಪುಜಿ. ಐಡ್ ಬೊಕ್ಕ ಪಾಯಸ ಪಾಯಸ ಪದೆಂಗ್ ಸಲ ಆಯ್ತ ಪಾಯಸ ಗೊತ್ತಂಡೆ. ಐಡ್ ಬೊಕ್ಕ ಓ ಐಡ್ ಬೊಕ್ಕ ಐಸ್ ಕ್ರೀಮ್ ಪಂತೇರು ಬೈದಿಜ್ಜಿ ಆಯ್ತು, ಅವು ಡೌಟ್ಫುಲ್ ಐಸ್ ಕ್ರೀಮ್ದ.
ಹ್ಮ್ ಬತ್ತಂಡ ತಿನ್ಪಿನ್.
ಆ ಬತ್ತನ ತಿನ್ಪಿನ ಎಂಕಲ್ ಅಂಚ ಜೋಕುಲೆಗು ಒಂಜಿ ದಡ್ಡೆ ರಡ್ಡೆಲ್ಲ ತಿನ್ಪೇರು. ಐಸ್ ಕ್ರೀಮ್ ಏರ್ನಲ್ಲ ಕಡೆ ಬರ್ಪುಂಡ ತೂಕ ಅವೇ ಇತ್ತು ಎಂಗಲ್ ಮಧ್ಯಾಹ್ನ ಮೀನು. ರಾತ್ರಿದ ಮೆಲ್ಗ್ ಬಂತೇರು ಬೊಕ್ಕ ಮೆಲ್ಗ್ ತಿಗಿಜಿಡ ಬಂಗುಡಂಡಲ ಬರು ದಾಲ ಇಜ್ಜಿಡ್ಲ ಮೀನುಂಡು.
ಹಾ
ಮೀನು ಇಜ್ಜಿಡ ಆಪುಜಿ ಎಂಕಲ್ ಪಡೈದಾಕ್ಲತೆ ಫಿಶರ್ ಮ್ಯಾನ್ ಎಂಕಲ್ ಮೀನು ಬೋಡೆ ಬೊಕ್ಕ kori.
ಹ್ಮ್ ಹ್ಮ್ ಹಾ ಹ್ಮ್ ಹಾ.
ಅವು ಇರ ರಟ್ಟು ಉಂಡು ಆಪೆದ ಇರ ಬತ್ತನ್ನ.
ಯಾನಲ್ಲಿ ವನಸಿಗೆ ಕುಲ್ದಿ ಬಂದಿಂದು.
ಬಾಳೆ ಒಂಜಿ ಬಾಳೆ ನೀರು ದಿವಮಲ್ಲ ಮಾತಾರೆ.
ಸಾರಿ. ಹ್ಮ್ ಕೊನ್ಲೆ, ಹಾ ಕೊನ್ಲೆ. ಸಾರಿ.
ದಿಕ್ಕೆಳ ಕರ ದೀತಿನಿ ನುಪ್ಪುದ ಬೈಕರ್ದಿಗೆ ನುಪ್ಪು ಕರ ದೀತಿಂಡೆ ನನ ಐಕ್ ಅರಿ ಪಾಡರುಂಡು ತೂ ಪೊತ್ತುರ್ದಾಂಡು ನೀರು ಬೆಚ್ಚ ಒಂದುಂಡು ಇತ್ತೆ ಅರಿ ಪಾಡುವೆರ್ಗೆ ಬೇಗ ಬೇಗ ಆವೊಡು.
ಕಡಪನಡ್ ನೀರ್ ದೆತ್ತೊಂದುಲ್ಲೆರ್. ಫಸ್ಟ್ ಟೈಮ್ ಟ್ಯಾಪ್ ತಿರ್ಗ ತಿರ್ಗದ ಮೇರೆಗೆ ಅಭ್ಯಾಸ ಆದಿತ್ತುಂಡು.
ಅರಿ ಪಾಡೊಂದುಲ್ಲರು ಬೈಕರ್ ದಿನ ನುಪ್ಪುಗು ಅವು ಇತ್ತೆ ಕೊದ್ದೆನ್ನುಂಡು. ಬೊಕ್ಕ ಅಂಚಿದೆಕ್ ಕೌಶ ಪಾಡುವಳು ಕೈಲು ಅವಲ ಕೊದ್ದೆನ್ನುಂಡು. ಹಾ ಇತ್ತೆ ತಂಬಿಲದ ನುಪ್ಪುಗು ನೀರ್ ದೀಪೆರು. ನೀರ್ ಬರೊಂದುಂಡು ಪೈಪುಡು. ಬೊಕ್ಕ ನೀರು ಬೆಚ್ಚ ಕ್ಯಾರಿ ಪಾಡುವೆರು. ನೀರು ಬೈಜಿ. ಹಾ ಬತ್ತನ್ ಬತ್ತನ್ ಬತ್ತನ್.
ಗ್ಯಾಸ್ ಗ್ಯಾಸ್ ಹೋಲ್ಕಂತಾರ ನಿಕ್ಲು?
ಗ್ಯಾಸ್ ಗುಂಡಿಡ್ ಬಾಡಿಗೆದ ಕಂದೇರು.
ಅಂದ್ರೆ ದಿನಕ್ಕೆ ಏತ್ ಬಾಡಿಗೆ ನಿಕ್ಲು?
ದಿನಕ್ಕೆ ಬಾಡಿಗೆ ಎಂಕು ಸರಿಗಟ್ಟು ಗೊತ್ತಿಜ್ಜಿ.
ಹಾ, ಒಂದಿತ್ತ ನಿಕ್ಲ ಮನಸ್ಸಾಂಡ?
ಇನ್ನಿತ ಎಂಗಲ ವನಸಾನೆ ಎಂಗಲ ಮಧ್ಯಾಹ್ನ ನನ್ನ ಬೈಯದಿತ್ತ ಒಂದುಂಡು. ನೀರ್ ಎಂಗಲ ತಿವಿದ ಐಸ್ ಕ್ರೀಮ್ ತಿನ್ನಲ್ಲೇ ಅಯ್ಯನ ಅಪ್ಪ ಫಾರೆನ್ ಆರು ಬೈಜೇರು. ಅಯ್ಯನ ಬದಲಾಯಿ ತಿನ್ಪೆ ಒನಸಕೊಂಡೊಂದಿಲ್ಲೇರು. ಕಜಿಪಂತ ಟಿಫಿನ್ ಪಾಡ್ಬೇರು. ಹಾಲು ಉಂತು ಜಲ್ಗೆ ಹಾಲು ಬೈಜೊಲಿನಿ ಕಲೆಗ್ ಕಜಿಪ್ ಮತ್ತ ಪಾದ ಕೊಂಡೊಂದಿಲ್ಲೇರು.
ಆ ಎತ್ತೆ ಶೋಭಾ.
ಶಾಲೆ ಅನ್ಬಕರ ಮನೊಲಿ ಲುಂಬೋಲು ಬೊಕ್ಕ ಬಾಬಿ ಟೊಮೆಟೊ ಲುಂಬೋಲು. ಬೇಗ ಬೇಗ ಹೊಡಿತೆ ಸಾರು ಮನೋಲಿ ಮತ್ತ.
ಹಾ.
ಇತ್ತೆ ತಂಬಿಲದ ಮನೋಲಿ ಮೂರು ನಾಲ್ಕು ಜನ. ತಾರಾ, ನಿರ್ಮಲಾ, ಮರಿಯಾ, ಮೆರಬದರಿಂಜಿನ ಗೀತಾ ನಾಲ್ಕು ಜನ ಮನೋಲಿ ಮೂರುವೇರು ತಂಬಿಲ ಲೆಕ್ಕದ. ಬೆಳ್ಳುಳ್ಳಿ ನೀರುಳ್ಳಿ ಮತ್ತ ಮೂರೊಂದುಲ್ಲೇರು ತಂಬಿಲದ ಲೆಕ್ಕದ.
ಎಸ್, ಮೊಕಲ ಇಲ್ಲಡ್ ಮೀನ್ ಮಲ್ತ ಮಲ್ತೊಂದುಲ್ಲೆರ್. ತಂಬಿಲಗ್ ಬಂಗುಡೆ ಮೀನ್ ಪತೊಂಬೈದೆರ್. ಸೊ ತೂಕ ಮುಲ್ಪ ಮೀನ್ ಲುಮ್ಮೊಂದುಲ್ಲೆರ್. ಆಲ್ರೆಡಿ ಕಟ್ ಮಲ್ತ್ ಕಂದೆರ್. ಸೊ ಅಲ್ಲಿ ಏತ್ ಮೀನ್ ಉಂಡು? ನೂದು ನೂದು ಬಂಗುಡೆ ಉಂಡು ತೂಲೆ. ಶೋಕ್ ಮಲ್ತ್ ಕ್ಲೀನ್ ಮಲ್ತೊಂದುಲ್ಲೆರ್. ಒಬ್ಬ ದಾದ ಬುಚ್ಚಯೇ.
ಹಾ ಇತ್ತೆ ತಂಬಿಲದ ಲೆಕ್ಕದ ಮಲ್ಲ ಮಲ್ಲ ಬಂಗಡೆ ಲುಮ್ಮೊಂದುಲ್ಲೇರು ರಡ್ಡು ಜನ ಜವನೇರು, ಭಾರತಿಲ ಸುಮತಿಲ.
ಸುಮತಿ ಅತ್ತ ಗೀತಾ.
ಹಾ ಗೀತಾ ಗೀತಾ ಭಾರತಿಲ ಗೀತಲ ಮಲ್ಲ ಮಲ್ಲ ಬಂಗಡೆ ಲುಮ್ಮೊಂದುಲ್ಲೇರು.
ಅರೆಪ್ ರೆಡಿ ಆಂಡ ನಿಕ್ ಕಜಿಪುಗು ಬಕ
ಅರೆಪು ರೆಡಿ ಆತುಜಿ, ಮನ ಬರಡು ಅರೆಪು ಅರೆಪು ಬತ್ತಿ ಬಕ್ಕ ಕೊದಿಪವನು.
ಕನ್ಫರ್ಮ್. ಮುಲ್ಪ ದೈವಗ್ ಪಾಡ್ರೆ ಮಲ್ಲಿಗೆ ಪೂ ಕಂದೆರ್. ಅಟ್ಟಿ ಅಟ್ಟಿ ಮಲ್ಲಿಗೆ ಉಂಡು ನೆಟ್. ತೋಲಿ ರೆಡ್ ರೋಸ್ ಬೊಕೊಂದು ದಾದ ಪೂ ಟೊಮೆಟೊ ಲುಂಬೊಂದುಲ್ಲೆ ಮಲ್ಲಿಗೆ ಮಸ್ತ್ red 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 tomato.
ಮುಲ್ಪ.
ಮುಲ್ಪ ಫ್ಯಾನ್ ನೀರುಳ್ಳಿ ಉಂದು ಹೆಜ್ಜಮಾಡಿ ನಮ್ಮ ಮುಲ್ಪ ಬೀಚ್ ಸೈಡ್ ಇಲ್ಲ. ಸೊ ಮುಲ್ಪ ಒಂಜಿ ಫಂಕ್ಷನ್ ಆವೊಂದುಂಡು ತಂಬಿಲದ. ಇತ್ತೆ ಮಧ್ಯಾಹ್ನದ ಪೊರ್ತು ಮಾತ ವನಸ್ ಮಲ್ತುದು ಆಟಗ್ ಸ್ಟಾರ್ಟ್ ಮಲ್ದೆರ್.
ಪೂರ ನಮ್ಮ ಫ್ಯಾಮಿಲಿ ದಕ್ಕಲ್ ಮಗು ಬಾಯನಾಗ ಫುಲ್ ಫುಡ್ ರೆಡಿ ಅಪ್ಪು. ಫಾಸ್ಟ್ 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 ಕೆಲಸ ಮಾಡ್ತಂದುಲ್ಲೆರ್. ಮುಡೊಂದುಲ್ಲೆರ್ ಕೆಂ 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 ಮುಲ್ಪ ಗಂಧ ಅರೆತೊಂದುಲ್ಲೆರ್. ತೂವೊಲಿ ನಿಕುಲು ಗಂಧ ಎಂಚ ಅರೆಪುಂಡು ಪಂದ್. ಉಂದು ಮಸ್ತ್ ರೇರ್ ಅತ್ತ ನಮಕ್ ಉಂದು ಮಾತ ತೂವರೆ ತಿಕ್ಕುಜಿ. ತೂಲೆ ನಮ್ಮ ತುಳು ಸಂಸ್ಕೃತಿ ಎಂಚ ಉಂಡು ಪಂದ್.
ಸಂಸ್ಕೃತಿ.
ಸಂಸ್ಕೃತಿ ಉಂದು ಉಂದು ಮಾತ ನಮ್ಮ ಜೋಕುಲು ತೂವೊಡು ಇತ್ತೆದ ಜೋಕುಲು. ಉಂದು ತೂವರೆ ತಿಕ್ಕುಜಿ ನಮಕ್. ನಮ್ಮ ಇಲ್ಲದ bhootog ಮಾತ ಆನಗ ಉಂದು ತೂವರೆ ತಿಕ್ಕುಂಡು. ತೂವರೆ ತಿಕ್ಕುಜಿ ಪಂಡ ತಪ್ಪಾಪುಂಡು, ಕರೆಕ್ಟ್ ಅತೆ? ಉಂದು ನಮನೆ ಟೈಮ್ ಮಲ್ತೊಂದು ಪೋಡು ಉಂದು ಪೂರ ತೂವರೆ. ಉಂದು ಉಪ್ಪುಂಡು ಬಟ್ ನಮ್ಮ ಪೋಪುಜ, ನಮ್ಮ ಬೇಲೆ ಪೋಪ ಅಂಚ. ಉಂದು ಮಾತ ನಮನೆ ರಜೆ ಮಲ್ತೊಂದು ಬತ್ತುದು ಇಂಚಿನ ಕೆಲ್ಸ ಪುಣ್ಯದ ಕೆಲ್ಸ ಮಾತ ತೂವೊಡು, ಒಂತೆ ಹೆಲ್ಪ್ ಮಲ್ಪೊಡು.
ನೆತ್ತ ನೆಕ್ಸ್ಟ್ ವಿಡಿಯೋಗು ವೆಯ್ಟ್ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮನ್ಪುವೆ. Till then, bye bye.